ನಮಸ್ಕಾರ ಡಾರ್ಲಿಂಗ್ಸ್, ಎಲ್ಲರೂ ಹೇಗಿದ್ದೀರಾ? ನಾನಂತೂ ಚೆನ್ನಾಗಿದ್ದೀನಿ, ನೀವು ಕೂಡ ಎಲ್ಲ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಇಂಡಿಯಾ ವರ್ಸಸ್ ಪಾಕ್ T20 ಸರಣಿಗಾಗಿ ಬಿಗ್ ಅಪ್ಡೇಟ್ ಕೂಡ ಬಂದಿದೆ ಗುರು. ಸಾಕಷ್ಟು ರೂಮರ್ಸ್ಗಳು ಕೂಡ ಪ್ರಸಾರವಾಗಿದ್ದು ಟೀಮ್ ಇಂಡಿಯಾ ವರ್ಸಸ್ ಪಾಕಿಸ್ತಾನ T20 ಸರಣಿನ ಆಡುತ್ತೆ ಅಂತ. ಸೊ ಇದ್ರ ಬಗ್ಗೆ ಎಲ್ಲ ಊಹಾಪೋಹಗಳಿಗೆ ಇವಾಗ ಕ್ಲಾರಿಟಿ ಸಿಕ್ಕಿದೆ ಗುರು. ಸೊ ಇಂಡಿಯಾ ವರ್ಸಸ್ ಪಾಕ್ T20 ಸರಣಿ ಆಡ್ತಾರಾ ಆಡಲ್ವೋ, ಸೊ ಏನಾಗ್ಬೋದು ಈ ಮ್ಯಾಚ್, ಎಲ್ಲದರ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸ್ ನಾನು ನಿಮ್ಗೆ ಕೊಡ್ತೀನಿ. ಅದಕ್ಕೂ ಮುಂಚೆ ನಮ್ಮ ಚಾನಲ್ಗೆ ನೀವಿನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಬೇಗ ಬೇಗ ಸಬ್ಸ್ಕ್ರೈಬ್ ಆಗ್ಬಿಡಿ. ಪಕ್ಕದಲ್ಲೇ ಇರುವಂತ ಬೆಲ್ ಐಕನ್ ಒತ್ಬಿಟ್ಟು ಆಲ್ ಅಂತ ಸೆಲೆಕ್ಷನ್ ಮಾಡ್ಬಿಟ್ಟು ಈ ವಿಡಿಯೋಗೆ ಒಂದು ಲೈಕ್ಸ್ ಮಾಡ್ಬಿಡಿ ಗುರು. ಸೊ ಮಾಡಿದ್ರ ಬರೀ ಇವಾಗ ಡೈರೆಕ್ಟ್ ವಿಚಾರಕ್ಕೆ ಹೊರಟು ಹೋಗ್ಬಿಡೋಣ. ಸೊ ನಮ್ಮ ಇಂಡಿಯಾ ವರ್ಸಸ್ ಪಾಕ್ ಲಾಸ್ಟ್ ಸರಣಿನ ಯಾವಾಗ ಆಡಿತು, ಅದು ಕೂಡ ದ್ವಿಪಕ್ಷೀಯ ಸರಣಿ, ಜುಲೈ 23 ಮಂಗಳವಾರ ಭಾರತ ತಂಡ 2012ರಿಂದ ಸಾಂಪ್ರದಾಯಿಕ ಎದುರಾಳಿಯಾದಂಥ ಪಾಕಿಸ್ತಾನದ ಜೊತೆಗೆ ದ್ವಿಪಕ್ಷೀಯ ಸರಣಿಗಳನ್ನು, ಅಂದ್ರೆ ದ್ವಿಪಕ್ಷೀಯ ಸರಣಿಗಳು ಏನಿದೆ ಅದನ್ನ ಬ್ಯಾನ್ ಮಾಡಿತ್ತು, ಅವ್ರ ಜೊತೆಗೆ ಆಡೋದಿಲ್ಲ ಅಂತ. ನಂತರ ಪಾಕಿಸ್ತಾನ ಅಲ್ಪಾವಧಿಯ ಸೀಮಿತ ಓವರ್ಗಳಿಗಾಗಿ ಅವರು ಇಂಡಿಯಾಗೇನೆ ಬಂದಿದ್ರು. ಬಟ್ ಇದಾದ್ಮೇಲೆ 2007ರಲ್ಲಿ ಭಾರತದಕ್ಕೆ ಏನು ಪ್ರವಾಸ ಮಾಡಿತ್ತು ಪಾಕಿಸ್ತಾನ, ಯಾವುದೇ ಟೆಸ್ಟ್ ಸರಣಿನೂ ಕೂಡ ಆಡಿಲ್ಲ. ಇನ್ನು ICCI ಏನು ಆಯೋಜನೆ ಮಾಡುತ್ತೆ ವರ್ಲ್ಡ್ ಕಪ್ ಟೂರ್ನಿಗಳಲ್ಲಿ ಮಾತ್ರ, ಅಥವಾ ವರ್ಲ್ಡ್ ಕಪ್ ಟೂರ್ನಿ ಅಥವಾ ಏಷ್ಯನ್ ಗೇಮ್ಸ್ಗಳಲ್ಲಿ ಮಾತ್ರ ಈ ಸರಣಿನ ಆಡ್ತಾ ಇದೆ. ಇಂಡಿಯಾ ವರ್ಸಸ್ ಪಾಕಿಸ್ತಾನ ಮ್ಯಾಚ್ಗಳನ್ನ ಆಡ್ತಾ ಇದೆ ಅಷ್ಟೇನೆ. ಇನ್ನು ಈ ನಡುವೆ ಕೊಲಂಬೋದಲ್ಲಿ ನಡೆದ ಅಂತಾರಾಷ್ಟ್ರೀಯ ಕ್ರಿಕೆಟ್ ಕೌನ್ಸಿಲಿಂಗ್ ನಲ್ಲಿ ನಮ್ಮ ಜೈಶಾ ಏನಿದೆ ಅವ್ರನ್ನ 2025ರಲ್ಲಿ ಇಂಡಿಯಾ ವರ್ಸಸ್ ಪಾಕ್ನ ತಟಸ್ಥ ಸ್ಥಳದಲ್ಲೇನೆ, ಅಂದ್ರೆ ಅದೇ ಮ್ಯಾಚ್ ನಲ್ಲೇನೆ ಅಥವಾ ಅದೇ ಜಾಗದಲ್ಲೇನೆ ಇನ್ನೂ ಒಂದು ಸರಣಿನ ಆಡಿಸ್ಬಿಡೋಣ T20 ಸರಣಿನ ಅಂತ ಒಂದು ಮಾತುಕತೆ ನಡೆದಿದೆ ಅಂತ ಸಾಕಷ್ಟು ರೂಮರ್ಸ್ ಹಬ್ಬಿತ್ತು. ಬಟ್ ಅದಕ್ಕೆಲ್ಲ ಇವಾಗ ತೆರೆ ಎಳೆದಿರೋ ರೇಂಜ್ಗೆ ಏನಾಗಿದೆ ಅಂದ್ರೆ ಪಾಕಿಸ್ತಾನದವ್ರನ್ನೇನೆ, ಅಂದ್ರೆ ಪಾಕಿಸ್ತಾನ ಕ್ರಿಕೆಟ್ ಮಂಡಳಿನೇ ಹೇಳ್ಕೊಂಡಿದೆ, ನಾವು ಯಾವುದೇ ರೀತಿ ಪ್ರಸ್ತಾಪ ಮಾಡಿಲ್ಲ, ಯಾವುದೇ ರೀತಿ ಇಂಡಿಯಾ ವರ್ಸಸ್ ಪಾಕ್ T20 ಸರಣಿ ನಡೆಯೋದಿಲ್ಲ ಅಂತ ಹೇಳ್ಕೊಂಡಿದ್ದಾರೆ. ಅದು ಅಲ್ಲದೆ ಪಾಕ್ನ ಕ್ರಿಕೆಟ್ ಆಟಗಾರರ ಬೇರೆ ಇವಾಗ ವರ್ಲ್ಡ್ ಕಪ್ ಬಗ್ಗೆ ಒಂದು ಬಿಗ್ ಸ್ಟೇಟ್ಮೆಂಟ್ ನ ಕೊಟ್ಟಿದ್ದಾರೆ ಗುರು. ಇಂಡಿಯಾದವ್ರು ಏನ್ ಬರ್ಲಿಲ್ಲ ಅಂದ್ರೂ ಪರವಾಗಿಲ್ಲ, ನಾವು ಪಾಕಿಸ್ತಾನದಲ್ಲಿ ನಮ್ಮ ಕ್ರಿಕೆಟ್ ಚಾಂಪಿಯನ್ಸ್ ಟ್ರೋಫಿನ ನಾವು ಆಡೇ ಆಡ್ತೀವಿ ಅಂತ. ಸೊ ಇದ್ರ ಬಗ್ಗೆ ICCI ಏನ್ ನಿರ್ಧಾರ ತಗೊಳುತ್ತೋ ನೋಡ್ಬೇಕು ಅಂತ ಹೇಳ್ಕೊಂಡಿದ್ದಾರೆ. ICCI ಯಾವುದೇ ಕಾರಣಕ್ಕೂ ಇಂಡಿಯಾನ್ ಬಿಟ್ಟು ಆಡೋಕ್ ಹೋಗೋದಿಲ್ಲ, ಯಾಕೆಂದ್ರೆ ಇಂಡಿಯಾ ಇದ್ರೇನೆ ಅಲ್ಲೊಂದು ಗತ್ತು, ಇಂಡಿಯಾ ಇಲ್ಲ ಅಂದ್ರೆ ಅಲ್ಲಿಗೆ ಅದು ಫ್ಲಾಪ್ ಆಗುತ್ತೆ ಅಂತಾನೆ ಗತಿ ಗುರು. ಸೊ ನಿಮ್ಗೇನ್ ಅನ್ಸುತ್ತೆ, ಇಂಡಿಯಾ ಹೋಗುತ್ತಾ ಪಾಕಿಸ್ತಾನ್ಗೆ? ನನ್ನ ಪ್ರಕಾರ ಹೋಗೋದಿಲ್ಲ ಲೈಕ್ಲಿ, ಅಥವಾ ಬೇರೆ ಕಡೆ ಆಡಿಸ್ತಾರೆ, ಬೇರೆ ಕಂಟ್ರಿಯಲ್ಲಿ ಆಡಿಸ್ಬೋದು ಅಂತ ನನ್ಗೆ ಅನ್ಸುತ್ತೆ. ಆ ತರ ನೋಡಿದ್ರೆ ಏಷ್ಯಾ ಕಪ್ಗೆನೆ ನಮ್ಮ ಟೀಮ್ ಇಂಡಿಯಾ ಗೈರಾಗಿತ್ತು, ಪಾಕಿಸ್ತಾನಕ್ಕೆ ಹೋಗ್ಲಿಲ್ಲ. ಅದ್ರ ಬದಲಾಗಿ ಶ್ರೀಲಂಕಾದಲ್ಲಿ ಟೂರ್ನಿನ ಆಡ್ಬಿಟ್ಟು ಆ ಟೂರ್ನಿನ ಮುಗಿಸಿದ್ರು. ಇನ್ನು ಭಾರತಕ್ಕೆ ಪಾಕಿಸ್ತಾನ ಮನವರಿಕೆ ಮಾಡ್ತಾ ಇದೆಯಂತೆ, ದಯವಿಟ್ಟು ಬರ್ಬೇಕು ನೀವು ವರ್ಲ್ಡ್ ಕಪ್ಗೆ, ಬಂದ್ರೆ ಚೆನ್ನಾಗಿರುತ್ತೆ, ನಾವು ನಿಮ್ಗೆ ಫುಲ್ ಸೆಕ್ಯೂರಿಟಿನ ಕೊಡ್ತೀವಿ ಹಂಗೆ ಹಿಂಗೆ ಅಂತ. ಸೊ ಅದು ಏನಾಗುತ್ತೆ ಅಂತ ಗೊತ್ತಿಲ್ಲ. ಸೊ ಇದ್ರ ಜೊತೆಗೆ ಇದೀಗ ತಾನೇ ಬಂದಿರುವಂತ ಒಂದು ಅಪ್ಡೇಟ್ ಅಂತ ಯಾವುದು ನೋಡೋದಾದ್ರೆ, T20 world cup ಮುಗೀತು. ಮುಗ್ದಾದ್ಮೇಲೆ UAE ಮತ್ತೆ ವೆಸ್ಟ್ ಇಂಡೀಸ್ ನಲ್ಲಿ ಪಿಚ್ ನಲ್ಲಿ ಲೋಪದೋಷ ಸಾಕಷ್ಟು ಎದುರಾಗಿದೆ. ನಿಧಾನಗತಿಯ ಓವರ್ ನಲ್ಲಿ ಬಂದಿದೆ ಅಥವಾ ಪಿಚ್ ಡ್ರಾಪ್ ಆಗ್ತಾ ಇತ್ತು ಅವಾಗ ಅವಾಗ. ಸೊ ಹೋಟೆಲ್ಗಳು ಸಾಕಷ್ಟು ದೂರ ಇದ್ದು, ICC ಅಷ್ಟು ಅಮೌಂಟ್ ಕೊಟ್ಟರು ಕೂಡ ಅದನ್ನೆಲ್ಲ ಏನ್ ಮಾಡಿದ್ರು? ಸೊ ಇಲ್ಲೆಲ್ಲ ಒಂದು ಸಾಕಷ್ಟು ಚರ್ಚೆಗಳು ಈಡಾಗಿ ಅದಕ್ಕೆ ಒಂದು ಕಮ್ಯುನಿಟಿನ ಕೂಡ ನೇಮಕ ಮಾಡಿದ್ದಾರೆ. ಸೊ ಇದ್ರ ಬಗ್ಗೆ ತನಿಖಾ ವರದಿಯನ್ನ ಕೊಡಬೇಕು ನೀವು ಆದಷ್ಟು ಬೇಗ ಅಂತ ಹೇಳ್ಬಿಟ್ಟು. ಸೊ ಈ ತನಿಖಾ ವರದಿಯಲ್ಲಿ ಇರೋರು ಯಾರ್ಯಾರು ಅಂತ ನೋಡೋದಾದ್ರೆ, ಸೊ ಈ ಕೌನ್ಸಿಲ್ ನಲ್ಲಿ ನೋಡೋದಾದ್ರೆ ಮೈನ್ ಆಗಿ ರೋಜರ್ ಟೋಸ್, ಲಾಸನ್ ನೈಡೋ ಮತ್ತು ಇಮ್ರಾನ್ ಕವಾಚ. ಇವ್ರನ್ನ T20 ವಿಶ್ವಕಪ್ಗೆ ಏನ್ ನಡೀತು ಅದ್ರ ಬಗ್ಗೆ ಒಂದು ವರದಿನ ಕೊಡಬೇಕು ಈ ಎಂಡ್ ಒಳಗಡೆ ಅಂತ ಇವ್ರನ್ನ ಒಂದು ನೇಮಕ ಮಾಡಿ ಬಿಟ್ಟಿದ್ದಾರೆ. ಸೊ ನೋಡ್ಬೇಕು ಯಾವ ರೀತಿ ವರದಿ ಬರುತ್ತೆ ಅಂತ. ಸೊ ಆ ರೀತಿ ಏನಾದ್ರೆ ಕ್ರಿಕೆಟ್ ಆಲ್ಮೋಸ್ಟ್ ಅವ್ರಿಗೆ ಫೈನ್ ಕೂಡ ವಿಧಿಸುತ್ತೆ. ಸೊ ನಿಮ್ಗೆ ಅನ್ಸುತ್ತೆ, ನಮ್ಮ ಕ್ರಿಕೆಟ್ ವರ್ಲ್ಡ್ ಕಪ್ ನಲ್ಲಿ ಲೋಪದೋಷ ಆಯ್ತಾ ಅಥವಾ ನಮ್ಮ ಟೀಮ್ ಇಂಡಿಯಾ ಹೋಗುತ್ತಾ ಪಾಕಿಸ್ತಾನ್ಗೆ ಆಡೋಕೆ? ಲೈಕ್ಲಿ ಹೋಗೋಲ್ಲ ಅಂತ ಅನ್ಕೋತೀನಿ. ಸೊ T20 ಸರಣಿನ ಯಾವುದೇ ಕಾರಣಕ್ಕೂ ಆಡೋದಿಲ್ಲ ಪಾಕಿಸ್ತಾನದ ಜೊತೆ ನಮ್ಮ ಟೀಮ್ ಇಂಡಿಯಾ. ಸೊ ಇದು ಅಂತೂ ಅಫಿಷಿಯಲಿ ಆಗಿ ಕನ್ಫರ್ಮ್ ಆಗಿದೆ. ಸೊ ನಿಮ್ಗೆ ಅನ್ಸುತ್ತೆ ಗುರು? ಫ್ಯೂಚರ್ ಅಲ್ಲಿ ಏನಾದ್ರು ಆದ್ರೂ ಆಗಬಹುದು, ಗೊತ್ತಿಲ್ಲ. ಬಟ್ ಇವಾಗ ಸದ್ಯಕ್ಕಂತೂ ಆಗೋದಿಲ್ಲ. ಸೊ ನೆಕ್ಸ್ಟ್ ವಿಡಿಯೋ ಕಾಯ್ತೀರಿ. ಅಲ್ಲಿವರೆಗೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ಬಿಡಿ ಗುರು, ಇದೇ ರೀತಿ ಬಿಗ್ ಬಿಗ್ ಅಪ್ಡೇಟ್ಸ್ಗಾಗಿ. Tata, bye bye, see you.